Hi friends, welcome to our channel. So ಇವತ್ತು ಬಂದ್ಬಿಟ್ಟು the most wanted wanted day. ಅದೇನು ಅಂತಂದರೆ ನಮ್ಮ ದಾವಣಗೆರೆಯ ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ. ಸೊ ಅದಕ್ಕೆ ನಾವೀಗ ಹೋಗ್ಬೇಕು. ನಂದು ಇವಾಗ ಕಾಲೇಜ್ ಬಿಡುತ್ತೆ, ಆ್ಯಕ್ಚುಲಿ ಸ್ವಲ್ಪ ಬೇಗನೆ ಬಿಟ್ಟೈತೆ. ಏನು ಬೇಜಾರಂತ ಅಂದರೆ ಡಿ ಜೆ ಅಲೋ ಇಲ್ಲ, ಬರೀ ಡ್ರಮ್ ಸೆಟ್ ಅಷ್ಟೇ. ಬಟ್ ಅದರಲ್ಲೂ ಡ್ರಮ್ ಸೆಟಲ್ಲೂ ಥರ ತರ್ಸವ್ರೆ, ಟ್ವೆಂಟಿ ಸೆಟ್ಸ್ ತರ್ಸವ್ರೆ. ಸೊ ಇನ್ನೇನು ಮುಗೀತು, ಕುಣಿಯೋದೆ ಕುಣಿಯೋದು ಕುಣಿಯೋದೆ ಕುಣಿಯೋದು. ಸೊ ಹೆಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ತೀವಿ. ಓಕೆ, ಫುಲ್ ವಿಡಿಯೋ ನೋಡಿ. ಇನ್ನು ಯಾವ ಯಾರ್ಯಾರು ನಮ್ಮ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ನಾನು ರೀಲ್ಸ್ ಮಾಡಿ ರೆಡಿಯಾಗೀನಿ. ನಮ್ಮ ಮಮ್ಮಿ ರೆಡಿ ಐತೆ ಐತೆ ಗೈಸ್, ಅಲ್ಲ ಟೀ ಕುಡಿತೈತಿ ಗೈಸ್. ಅಂಜು I D ಏನಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಡಿ ಎಮ್ ಮಾಡಿರ್ತೀನಿ, ಹೋಗಿ ಫಾಲೋ ಮಾಡಿ. ಇನ್ನೂ ಜಾಸ್ತಿ ಫಾಲೋವರ್ಸ್ ಆಗಿಲ್ಲ, ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದು.
ಬಂದಿರಲ್ಲ.
ಎಪ್ಪತ್ತು ಎಪ್ಪತ್ತೇಳು ಐತೆ ಗೈಸ್, ಏಳು ಸಾವಿರ ಮಾಡಿಬಿಡ್ರಿ. ಈಗ ಹೋಗೋದು ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕೊಂಡಿರೋದು ನಾನು. ಇವಾಗ ಹೋಗ್ತಾ ಇದ್ದೀವಿ ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ನನಗೆ ಚಾಕ್ಲೇಟ್ ತಿನ್ನಂಗಾಗೈತೆ ಗೈಸ್, ಆದರೆ ಚಾಕ್ಲೇಟ್ ಕೊಡ್ಸೋಕ್ಕೆ ಯಾರು ಇಲ್ಲ, ಯಾರು ಇಲ್ಲ ಚಾಕ್ಲೇಟ್ ಕೊಡ್ಸೋಕ್ಕೆ. ಇಲ್ಲಿ ಬೆಂಕಿ ಹಾಕೋರೆ, ಅದಕ್ಕೆ ಹೋಗಿರುತ್ತೆ ಗೈಸ್. ಹೊಗೆ ಹೊಗೆ. ಏನಾದರೂ ಅಕಸ್ಮಾತಾಗಿ ಡಿ ಜೆ ಏನಾದರೂ ಇದ್ದಿದ್ರೆ ಈ ರೋಡ್ ಏನೈತೆ ಪೂರಾ ಫಿಲ್ ಆಗಿರ್ತಿತ್ತು.
ಬೈಕ್ ಎಲ್ಲ ಹೋಗ್ತಿದ್ದೇ ಅಲ್ಲ.
ಅಲ್ಲಿ ಒಂದು ಚೂರು ಒಂದು ಚೂರು ಜಾಗ ಇರ್ತಿದ್ದಿಲ್ಲ.
ವೆಹಿಕಲ್ಸ್ ಅಡ್ಡಾಡ್ತಿರ್ಲಿಲ್ಲ.
ಆದರೆ ಇವಾಗ ನೋಡ್ರಿ ಫುಲ್ಲು ಖಾಲಿ ಖಾಲಿ ಐತೆ. ಯಾವ ಒಂದ್ನಾಲ್ಕು ಗಾಡಿಗಳು ಫುಲ್, ಒಂಚೂರು ಇಲ್ಲಿಂದ ಗಾ ಬೈಕ್ಗಳು ಯಾವ ಅಲ್ಲೋ ಮಾಡ್ತಿರ್ಲಿಲ್ಲ, ಹಂಗೆ ಫುಲ್ ಆಗ್ತಿತ್ತು. ಡಿ ಜೆ ಅಲೋ ಇಲ್ಲ ಅಂತ ಜನನೂ ಬರಕ್ ಬೇಸರ ಮಾಡ್ಕೊಂಡ್ಬಿಟ್ಟಾರೆ. ಬಟ್ ಆದ್ರೂ ಡ್ರಮ್ ಸೆಟ್ ಐತೆ. ಸೊ ಬನ್ನಿ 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 ಹೋಗೋಣ. ಪೊಲೀಸರು ಸ್ಮೈಲ್ ಕೊಟ್ರು, ಸ್ಮೈಲ್ ಕೊಟ್ರು. ಹಿಂಗ್ ಈಗ ಸಂಜೆ ಆಗುತ್ತಲ್ಲ ಗೈಸ್, ಆಗ ಈ ರೋಡ್ನ ನೋಡ್ಬೇಕು, ಗಿಚ್ಚಿ ಇರುತ್ತೆ. ಲೈಟಿಂಗ್ಸ್ ಎಲ್ಲ ಹಾಕೋರೆ. ಇನ್ನ ಸ್ವಲ್ಪ ಸ್ವಲ್ಪ ಈಗ ಸ್ಟಾರ್ಟ್ ಆಗ್ತಾ ಐತೆ ಗಿಜಿ ಗಿಜಿ. ನೋಡೋಣ ಬರ್ರಿ ಈ ಎಲ್ಲಿಗೆ ಏನೇನ್ ಆಕತ್ತಂತ. ಆಕ್ಚುಲಿ ಹಿಂಗೆ ಹೋಗ್ಬೇಕಿತ್ತು, ಬಟ್ ಆದ್ರೆ ಬೈಕ್ ಬೇರೆ ಹತ್ರ ನಿಲ್ಸೋಣ ಅಂತ. ಆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಜೋರ್ ವಾಯ್ಸ್ ಬರುತ್ತೆ.
ಹಾ ಅಪ್ಪ ಇಲ್ಲಿಂದ ಬಂದಾಗೈತೆ ನೋಡಿ ಗೈಸ್. ಇವಾಗ ಇಲ್ಲಿರ್ಬೋದು, ಹಾ ಇವಾಗ ಆ ಕಡೆ ಇರ್ಬೋದು. ಅಮ್ಮ ಈ ಕಡೆ ನಡಿ ಅಮ್ಮ, ಇಲ್ಲಿ ನಿಲ್ಸಿ ಗಾಡಿ ಈ ಕಡೆ ನಿಲ್ಸೋಗೋಣ.
ಬೈಕ್ ಹೋಗಲ್ಲ ಇಲ್ಲ.
ಅಲ್ಲೋ ಇಲ್ಲ, ಅಲ್ಲಿ ನಿಲ್ಸೋಣ ನಡಿ. ಇಲ್ಲ ಆ ಕಡೆಯಿಂದ ಒಯ್ ಬಿಡೋಣ. ನೋಡಿ ಗೈಸ್, ಈ ಕಡೆ ಅಷ್ಟೇ ಎಲ್ಲ ಮಾಡ್ತಾರೆ, ಈಗ ಈ ಕಡೆನೂ ಮುಸ್ತಾರ ಅನ್ಸುತ್ತೆ. ಇಲ್ಲಿ ಬೆಳಗ್ಗೆ ಅಡ್ಗೆ ಮಾಡ್ತಾ ಇದ್ರು ಗೈಸ್, ನಾವು ಕಾಲೇಜಿಗೆ ಹೋಗ್ಬೇಕಾರೆ.
ಊಟ ಕೊಡ್ತಾ ಇದ್ರು, ಅಡಿಗೆ ಅಲ್ಲ.
ಅಲ್ಲ, ನಾವು ಬರ್ಬೇಕಾದ್ರೆ ಇನ್ನು ಅಡ್ಗೆ ಮಾಡ್ತಿದ್ರು.
ಹೌದಾ?
ಹಾ ಹೋಗ್ಬೇಕಾರೆ ಕಾಲೇಜಿಗೆ ಬರ್ಬೇಕಾರಲ್ಲ, ಹೋಗ್ಬೇಕಾರೆ ಹಿಂದೂ ಮಹಾಗಣಪತಿ ಸ್ಪಾಟ್. ಆಬ್ವಿಯಸ್ಲಿ ನಮ್ಮ ದಾವಣಗೆರೆಯಲ್ಲಿ ಇರೋರು ಅದ್ ಮತ್ತೆ ದಾವಣಗೆರೆಯಲ್ಲಿ ಇರೋರ ರಿಲೇಷನ್ಸು ಬೇರೆ ಬೇರೆ ಊರಿಂದ ಬಂದೇ ಇರ್ತೀರ ನೋಡಕ್ಕಲ್ವಾ. ಈ ಸತಿ ಗಣಪತಿನೂ ಸಕ್ಕತ್ತಾಗಿತ್ತು ಗಾಯ್ಸ್.
ಈಗ ಇಲ್ಲ.
ಡಿ ಜೆ ಎಲ್ಲ ಏನ್ ಮಾಡ್ತೀರಾ? ಆಲ್ರೆಡಿ ಎಕ್ಸಿಬಿಷನ್ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡಿ, ಹೋಗ್ತಾ ಇದೆ. ಹ್ಮ್ ಸುಮ್ಮನೆ ಹಂಗೆ ಆನ್ ಮಾಡಿಬಿಟ್ಟಾರ ಅನ್ಸ್ತತೆ. ಇಷ್ಟೇ ಜನ ನಾನು ಹೋಗಲ್ಲಿ ಅಂತ.
ನೀನು ಹೋಗಿ ಆಡ್ಲಿ ಅಂತ. ಹ್ಮ್ ಬಾ ಚಂದು ಬಾ ಚಂದು ಅಂತ ಕರೀತೈತದು.
ಹ್ಞೂ ಕರೀತೈತೆ. ಇವಾಗ ಎಲ್ಲಿ ನೋಡು, ಇದು ಇರೋದು ಮಜಾ. ಅವ್ವ ಅವ್ವ ಯವ್ವ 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 ಏನ್ ಕುಣಿಸ್ತೀವ ತಾಯಿ. ಇಲ್ಲ ಅಲ್ಲಿ ಕುಣಿಯೋ ಬದ್ಲು ಇಲ್ಲೇ ಕುಣ್ಸಕತ್ಬಿಟ್ಟಲ್ಲ ಗಾಯ್ಸ್. ಇಲ್ಲೂ ಪೊಲೀಸ್ರವ್ರು ಇದ್ದವ್ರೆ ಗಾಯ್ಸ್. ಇಲ್ಲೂ ಇದಾಕ್ಬಿಟ್ಟವ್ರೆ ಗೇಟು. ಇಲ್ಲೆಲ್ಲ ನೋಡಿ ಹೆಂಗೈತೆ ಫೋರ್ಸು, ಪೊಲೀಸ್ ಫೋರ್ಸ್ ಸಖತ್ತಾಗೈತೆ ಈ ಸತಿ. ಬರೀ ಡ್ರಮ್ ಸೆಟ್ಗೆನೆ, ಬರೀ ಡ್ರಮ್ ಸೆಟ್ಗೆ ಹೆಂಗೈತಲ್ಲ ಗಾಯ್ಸ್. Let's go. ಮತ್ತೆ ನಾನು ಹೇಳ್ದೆ ನಮ್ಮ ಅಮ್ಮಂಗೆ ಹಿಂಗ ಹಸಿನ ಇದು ಸರ್ಕಲಿಗೆ ಹೋಗೋಣ ಅಂತ, ಕೇಳೋದೇ ಇಲ್ಲ ಅಂತಾರ ನಮ್ಮ ಮಾತ. ಅಲ್ಲ ಕೇಳ್ತೀರಾ ನಮ್ಮ ಮಾತ?
ಆ
ಅಲ್ಲಿಗೆ ಹೋಗೋಣ ಅಂತ ಹೇಳ್ದೆ ತಾನೆ. ಇಲ್ಲಿಂದ ಒಂದ್ ಪಾಯಿಂಟ್ ತೋರ್ಸ್ಬಿಟ್ಟಿನಿ ನೋಡ್ಕೊಬಿಟ್ಟು. ಎಕ್ಸಿಬಿಷನ್ ಇರ್ತದಂತೆ ಗಾಯ್ಸ್, ಆದ್ರೆ ಇದು ಯಾವತ್ತು ಎಕ್ಸಿಬಿಷನ್ ಮುಗಿಯೋವರೆಗೂ ಇತ್ತಾಗೆಲ್ಲ ಗಣಪತಿ ಇರಲ್ಲ. ಎಲ್ಲೋದ್ರು ಪೊಲೀಸು, ಎಲ್ಲೋದ್ರು ಪೊಲೀಸು ಅಂತೂ ಇಂತೂ ಜಯದೇವ್ ಸರ್ಕಲಿಗೆ ಹೋಗೋ ರೋಡಿಗೆ ಬಂದೀವಿ. ನೋಡ ಅಲ್ಲಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಜೊತೆಗೆ
ನಮ್ಮ ಸ್ಕೂಲು, ನಮ್ಮ ಕಾಲೇಜ್.
ಇದು ನಮ್ಮ ಮಮ್ಮಿ ಅವ್ರ ಸ್ಕೂಲು ಕಾಲೇಜ್ ಅಂತೆ ಗೈಸ್.
ರಾಜನಹಳ್ಳಿ ಸೀತಮ್ಮ
ಸ್ವಲ್ಪ ಮೀಮ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಪದವಿ ಪೂರ್ವ.
ಗಾಡಿ ನಿಲ್ಸ್ಬೇಕು, ಆಮೇಲೆ ನಡ್ಕೊಂಡು ಹೋಗ್ಬೇಕು. ಇದು ಬಂದ್ಬಿಟ್ಟು ಹೂ ಮಾರ್ಕೆಟ್. ಹೂ ಮಾರ್ಕೆಟ್ ಇಲ್ಲಿಂದ ನೋಡಿ. ಅವ್ರೆ ಇವತ್ತು ಏನು ಮಾರ್ಕೆಟೇ ಇಲ್ಲ ನೋಡಿ ಗಾಯ್ಸ್. ಹ್ಮ್ ಸಾಲಿನಲ್ಲಿ ಇವಾಗ ಹೂವಿನ ಮಾರ್ಕೆಟ್ ಅಂತ ಕಾಣ್ತದ ಗೈಸ್. ಹೂವೆಲ್ಲ ತೋರಿಸ್ತಿದೀನಿ ನೋಡಿ. ಅಲ್ಲಿ ಏನು ಹಚ್ಚಿದ್ದೇ ಇಲ್ಲ, ಇಲ್ಲಿಂದ ಹಚ್ಚವ್ರೆ. ಯಾರು ಜ್ಯೂಸ್ ಆಗತ್ತೆ ಸತ ಇಂತೂ ಗಣಪನ ಹತ್ರ ತಲುಪಿದ್ವಿ, ಆದ್ರೆ ಸೊ ಬ್ಯಾಡಂತೆ.
ಸುರಸುಂದರ ಸುರಸುಂದರ
ಅದೇನೋ ಆನ್ ಮಾಡ್ಕೋಬೇಕಲ್ಲ, ಮಾಡ್ಕ್ಯಾ. ಅಳಲಾರದೆ ನಗಲಾರದೆ ಅನ್ನಂಗದಾರ.
ಎಲ್ಲಾರ್ದು ಬರ್ತೈತಿ ಕರೆಕ್ಟ್. ಇವಾಗ ಕುಡ್ಕ ಬಂದ್ರೆ ಗಣಪ ಬರ್ತೈತೆ ಮತ್ತೆ ನಿಂತ್ಕೋದಲ್ಲಿ.
ಅಪ್ಪಿ, ನನ್ನ ನಂಬರ್ ಸೆಂಡ್ ಮಾಡ್ಬಿಡು.
ಟ್ರಯಲ್ ನಡೀತೈತೆ ಗೈಸ್, ಟ್ರಯಲ್. ಕೈ ಮುಗಿರಿ ಯಾರ್ಯಾರು ಗಣಪನ್ ನೋಡಿಲ್ಲ.
ಕೈ ನಡಗಕತ್ತದಲ್ಲಿ. ಕಂಡಾರ is blesses ಕೈಯಿಂದ ಅಷ್ಟು ಬರಂಗತ್ತಿನ ಅದು ಕಂಡಾರ is blesses ಅಂತ ಹಾಕ್ಬೇಕು. ಬಂದಿಲ್ಲ ಗಾಯ್ಸ್.
ಗೈಸ್, ಈಗ ಗಣೇಶನ್ ನೋಡ್ಕೊಂಡು ಹೋಗ್ತಿದೀವಿ ಬಾತಿ ಆಂಜನೇಯ ಗುಡಿಗೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಬಾತಿ ಆಂಜನೇಯ ಗುಡಿಗೆ ಹೋಗ್ತಾ ಇದೀವಿ. ಅಂದ್ರೆ ಕುಣಿಯಕ್ಕೇನು ಆಗ್ಲಿಲ್ಲ ಗೈಸ್. ಅದೇ ಹೇಳ್ತಾರಲ್ಲ, ಏನೇ ಎಕ್ಸ್ಪೆಕ್ಟೇಷನ್ ಹಿಡ್ಕೊಂಡು ಹೋಗ್ಬಾರ್ದು, ಹಂಗೆ ಆಗ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ಆಗೋದೇ ಇಲ್ಲ. ಒಟ್ಟ ಬಟ್ ಕುಣಿಲೇ ಇಲ್ಲ ಅಂತಗುನು ಆಡ್ತಾ ಇದೀವಿ ಗೈಸ್. ಸ್ಟಾರ್ಟ್ ಮಾಡೋಣ. ಎಸ್, ಕೇಳಿಸ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಬೇಡಿ. ಲಾಕೆ ಆಯ್ತು ಗೈಸ್.
ಅದು ನನ್ನ ಮನಸ್ಸು,
ನಿನ್ನ ಮನಸ್ಸಿಗಾಗಿ ಸೋತೆ, ನಿನ್ನ ಒಂದು ಸ್ಪರ್ಶ ನಂಗೆ ನೂರು ವರ್ಷ, ನಿನ್ನ ನಿಲುವಿಗಾಗಿ ಸೋತೆ.
ಒಂದು
ನೂರಾರು ನೆನಪುಗಳ ಒಲವಿದೆ, ನೂರಾರು ನೆನಪುಗಳ ಒಲವಿದೆ. ಬಂದೀವಿ ಗೈಸ್, ಎಲ್ಲ ಹೋಗಿ ಬಂದ್ವಿ ಗೈಸ್. ಕಾಲು ಗಾಡೀಲಿ ಕುತ್ಕೊಂಡು ಕುತ್ಕೊಂಡು ನೋವು ಆಗ್ಬಿಟ್ಟೈತೆ.
ಚಂದು ಬ್ಯಾಕ್
ಯಪ್ಪ, ಬೆಷರ್ ತಕ ಇಲ್ಲಿ ಹಂಗ ಬಿದ್ದೈತೆ, ಕೆಳ ಬಿದ್ದೈತೆ.
ಚಂದು.
ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಫುಲ್ ಗಣಪನ ಬಿಡೋ ತನಕ ಹೋಗೋಕ್ಕಾಗಿಲ್ಲ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿ. ಬಾಯ್.